ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಬಿ ಎಡ್ ಸೀಟಿಗೆ ಅಪ್ಲಿಕೇಶನ್ ಹಾಕ್ದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ನಾಲ್ಕನೇ ರೌಂಡ್ಗೆ ಯಾವ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿದಾರಲ್ಲ, ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಸೀಟ್ ಮೆಟ್ರಿಕ್ಸ್ ಬರುತ್ತೆ ಅಂತ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತೀರಾ. ಈ ಒಂದು ಸೀಟ್ ಮೆಟ್ರಿಕ್ಸ್ ಯಾವಾಗ ಬರುತ್ತೆ, ಏನು ಎತ್ತ ಅಂತ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಆಗಿದೆ. ನಂತರದಲ್ಲಿ ಸೀಟ್ ಮೆಟ್ರಿಕ್ಸಲ್ಲಿ ಪ್ರಮುಖವಾಗಿ ಯಾವುದೆಲ್ಲ ಇಂಪಾರ್ಟೆಂಟ್ ಇರುತ್ತೆ, ಏನನ್ನ ವಿದ್ಯಾರ್ಥಿಗಳು ನೋಡ್ಕೋಬೇಕಾಗಿರುತ್ತೆ. ಸೀಟ್ ಮೆಟ್ರಿಕ್ಸ್ ಅನ್ನೋವಂಥದ್ದು ಸುಮ್ಮನೆ ವಿದ್ಯಾರ್ಥಿಗಳಿಗೆ ಏನು ಬಿಡ್ತಾ ಇಲ್ಲ ಅವರು. ಸೊ ಅದರಲ್ಲಿ ವಿದ್ಯಾರ್ಥಿಗಳು ಏನನ್ನೆಲ್ಲ ಗಮನಿಸ್ಕೋಬೇಕಾಗಿರುತ್ತೆ, ನಿಮಗೆ ಯಾವ್ಯಾವುದೆಲ್ಲ ಪ್ರಮುಖವಾಗಿರುತ್ತೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಎಷ್ಟು ಗಂಟೆಗೆ ಸೀಟ್ ಮೆಟ್ರಿಕ್ಸ್ ಬರ್ಬೋದು, ಏನು ಎತ್ತ ಅನ್ನೋದರ ಕುರಿತು ವಿಡಿಯೋದಲ್ಲಿ ಮಾಹಿತಿ ಸಿಗ್ತಾ ಇದ್ದು, ಬಿ ಎಡ್ ಕುರಿತು ಎ ಟು ಝೆಡ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಹಾಗೆ ಈ ಒಂದು ಸೀಟ್ ಮೆಟ್ರಿಕ್ಸ್ ಏನು ಪ್ರಕಟ ಮಾಡ್ತಾರಲ್ಲ, ಅದು ಪ್ರಕಟ ಆದಾಗ ಬೇಗನೆ Kannada Veda official Telegram Telegram ಗ್ರೂಪಲ್ಲಿ ಅಪ್ಲೋಡ್ ಮಾಡಿರ್ತೀವಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡುವ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರಬಹುದು ಅಂತ ಹೇಳ್ತಾ, ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಸಾಕಷ್ಟು ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿರುವಂಥ, ವೆಯ್ಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಇದು ಸಹಾಯ ಆಗುತ್ತೆ ಅಂತ ಹೇಳ್ತಾ, ಒಂದು ಸುದ್ದಿಗಳು, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನಮ್ಮ ಚಾನಲ್ ಬರ್ತಕ್ಕಂಥ ವಿಡಿಯೋಸ್ಗಳು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ, ಎಲ್ಲ ನಿಮಗೆ ಬಿಟ್ಟಿರ್ತೀವಿ ಆಪ್ಷನ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲನೇದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಅಂದರೆ ಬಿ ಎಡ್ನ ಫೋರ್ತ್ ರೌಂಡ್ಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಅಂದರೆ ಕಳೆದ ಬಾರಿ ಲಿಸ್ಟಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಲಿಸ್ಟಲ್ಲಿ ನಮ್ಮದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ವೆರಿಫಿಕೇಷನ್ ಆಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಅಥವಾ ಈಗ ಒಂದು ವಿದ್ಯಾರ್ಥಿಗಳು ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತು ನಮಗೆ ಫಸ್ಟ್ ಟೈಮು, ನಮ್ಗೆ ಆ ಸೀಟ್ ಬೇಡ ಅಂತ ನೆಕ್ಸ್ಟ್ ರೌಂಡ್ ಕೊಟ್ಟಿದ್ದೀವಿ. ಮತ್ತು ಇವಾಗ ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿತ್ತು ನಮಗೆ ಫಸ್ಟ್ ಟೈಮ್, ನಾವು ನೆಕ್ಸ್ಟ್ ರೌಂಡ್ ಬಂದಿದ್ದೀವಿ, ಅಥವಾ ಸ್ಟಾರ್ ಮಾರ್ಕ್ಸೇ ಬರ್ತಾಯಿತ್ತು ನಮಗೆ, ಕಾಲೇಜು ಇದುವರೆಗೂ ಅಲರ್ಟ್ ಆಗಿಲ್ಲ ನಮಗೆ ಫೋರ್ತ್ ರೌಂಡ್. ಈ ಥರ ವಿದ್ಯಾರ್ಥಿಗಳಿಗೆ ಸೊ ಫೋರ್ತ್ ರೌಂಡ್ಗೆ ಈ ಎಲ್ಲ ವಿದ್ಯಾರ್ಥಿಗಳು ಎಷ್ಟು ಸೀಟ್ ಉಳ್ಕೊಂಡಿದೆ ಏನು ಎತ್ತ ಅಂತ ಅನ್ಕೊಂತಿರಲ್ಲ, ಆ ಒಂದು ಪಟ್ಟಿ ಪ್ರಕಟಣೆ ಯಾವಾಗ ಅಂತ ಕೇಳ್ತೀರಿ. ಫೆಬ್ರವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟರು. ಸೊ ಒಂದು ಸೀಟ್ ಮ್ಯಾಟ್ರಿಕ್ಸ್ ಏನಿದೆಲ್ಲ ನಾಲ್ಕನೇ ಸುತ್ತಿಗೆ ಅಂದರೆ ಮೂರನೇ ಸುತ್ತಿನ ಬಳಿಕ ಉಳಿಕೆ ಆಗಿರ್ತಕ್ಕಂಥ ಸೀಟುಗಳ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟಣೆಯನ್ನು ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಮಾಹಿತಿನ ಕೊಟ್ಟರು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಮೂರನೇ ತಾರೀಕು ಇಂದು ಪ್ರಕಟ ಆಗ್ತದೆ. ಸೊ ಬಟ್ ಎಷ್ಟು ಗಂಟೆಗೆ ಪ್ರಕಟ ಆಗುತ್ತೆ ಸೊ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅಂತ ಡೌಟ್ ಇರುವಂಥದ್ದು. ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಸಿ ಎಸ್ ಎಲ್ ಅಂತಕ್ಕಂಥದ್ದು ಏನಿದೆಲ್ಲ, ಸೊ ಅದರಲ್ಲೇ ಪ್ರಕಟ ಆಗುವಂಥದ್ದು ಇರುತ್ತೆ. ನಮ್ಮ ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿರ್ತೀವಿ. ವಿದ್ಯಾರ್ಥಿಗಳಿಗೆ ಬಂದಂಥ ಪಕ್ಷದ ನಾವು ಕೂಡ ಅಪ್ಡೇಟನ್ನು ಕೊಡ್ತೀವಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ ಫಾಲೋ ಕೂಡ ಮಾಡ್ತೀರಲ್ಲ ಒಂದು ಪೇಜ್ಗಳಲ್ಲಿ ಅಂತ ಹೇಳ್ತಾ, ಇದೀಗ ಎಷ್ಟು ಗಂಟೆಗೆ ಬರುತ್ತೆ ಇದೊಂದು ಪ್ರಮುಖ ಡೌಟು. ನಂತರದಲ್ಲಿ ಏನೇನು ಎಲ್ಲಿ ಗಮನಿಸಬೇಕು ಅದ್ರ ಬಗ್ಗೆ ಹೇಳ್ತೇವೆ. ಸೊ ಎಷ್ಟು ಗಂಟೆಗೆ ಬರುತ್ತೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಂಥದ್ದಾದ್ರೆ, ಸೊ ಒಂದು ಫಸ್ಟ್ ಸೀಟ್ ಮ್ಯಾಟ್ರಿಕ್ಸ್ ಏನು ಪ್ರಕಟ ಮಾಡಲ್ಲ ಜನವರಿ ಆರನೇ ತಾರೀಕಿನಂದು. ಸೊ ಮೊದಲ ಸುತ್ತಿನ ನಂತರದಲ್ಲಿ ಉಳಿಕೆ ಆಗಿರ್ತಕ್ಕಂಥ ಸೆಕೆಂಡ್ ರೌಂಡ್ಗೆ ಸೀಟ್ ಮ್ಯಾಟ್ರಿಕ್ಸ್ ಅಂತ ಏನು ಪ್ರಕಟ ಮಾಡಿದ್ರಲ್ಲ ಅವರು, ಅದನ್ನು ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟ ಮಾಡಿದ್ರು. ಸ್ಕ್ರೀನ್ ಮೇಲೆ ಕೂಡ ನೋಡ್ಬೋದು. ಮಧ್ಯಾಹ್ನ ಎರಡು ಗಂಟೆ ಪಿ ಎಂಗೆ ಅದನ್ನು ಪ್ರಕಟ ಮಾಡಿದ್ರು. ಮಧ್ಯಾಹ್ನ ಎರಡು ಗಂಟೆಗೆ ಅದನ್ನು ಪ್ರಕಟ ಮಾಡಿದ್ರು. ನಂತರದಲ್ಲಿ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡನೇ ಸುತ್ತಿನ ಬಳಿಕ ಮೂರನೇ ರೌಂಡ್ಗೆ ಉಳಿಕೆ ಆಗಿರ್ತಕ್ಕಂಥ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಅವರು ಪ್ರಕಟ ಮಾಡಿದ್ರು. ಅದನ್ನು ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆ ಪಿ ಎಂಗೆ ಪ್ರಕಟ ಮಾಡಿದ್ರು. ಐದು ಗಂಟೆಗೆ ಪ್ರಕಟ ಮಾಡಿದ್ರು. ಸೊ ಹೀಗಾಗಿ ಇಷ್ಟು ಗಂಟೆಗೆ ಪ್ರಕಟ ಮಾಡ್ತಾರೆ, ಅಷ್ಟು ಗಂಟೆಗೆ ಪ್ರಕಟ ಮಾಡ್ತಾರೆ ಅಂತ ಹೇಳಿಕ್ಕೆ ಬರೋದಿಲ್ಲ. ಇದನ್ನು ಡಿಪಾರ್ಟ್ಮೆಂಟ್ ಅವರು ರಿಲೀಸ್ ಮಾಡಿದಾಗಲೇ ಕೂಡ ಗೊತ್ತಾಗುವಂಥದ್ದು ಇರುತ್ತೆ. ಸೊ ವೆಯ್ಟ್ ಮಾಡಿ. ಒಟ್ಟಿನಲ್ಲಿ ಫೆಬ್ರವರಿ ಮೂರನೇ ತಾರೀಕು ಇಂದು ಅಂತೂ ಸೀಟ್ ಮೆಟ್ರಿಕ್ಸ್ ಬಂದೇ ಬರುತ್ತೆ ವಿದ್ಯಾರ್ಥಿಗಳಿಗೆ. ಸಂಜೆ ಒಂಬತ್ತು ಗಂಟೆ ಒಳಗಡೆನೆ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ಬರುವಂಥದ್ದು ಇರುತ್ತೆ. ಸೊ ಬಂದಂಥ ಸಂದರ್ಭದಲ್ಲೂ ಕೂಡ ನಾವು ಅಪ್ಡೇಟನ್ನು ಕೊಡ್ತೀವಿ, ಟೆಲಿಗ್ರಾಮಲ್ಲಿ ಕೂಡ ಅದನ್ನು ಹಾಕ್ತೀವಿ, ಅಲ್ಲಿ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಈಗಲೇ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ, ಅಲ್ಲಿ ಹೋಗಿ ಜಾಯ್ನ್ ಆಗಿ ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಿಮಗೆ ಸೀಟ್ ಸಿಗೋ ತನಕ ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಇದೀಗ ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸಲ್ಲಿ ಏನೇನು ಗಮನಿಸಬೇಕಾದ್ರೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಏನೇನು ಪ್ರಮುಖವಾಗಿರುತ್ತೆ ಅಂತ ಹೇಳ್ತಾರೆ. ಸೀಟ್ ಮೆಟ್ರಿಕ್ಸಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರ್ಬೋದು ನೀವು. ಸೀಟ್ ಮೆಟ್ರಿಕ್ಸ್ ಅಂತ ಬಂದಂಥ ಸಂದರ್ಭದಲ್ಲಿ ಸೊ ಅಲ್ಲಿ institutions wise seat available for two years B Ed course two thousand twenty three twenty four ಅಂತ ಕೊಟ್ಟಿರ್ತಾರೆ. ಸೊ ಯಾವ ಡೇಟ್ಗೆ ಕೊಟ್ಟಿದ್ದಾರೆ, ಯಾವ ಟೈಮಿಂಗ್ಸ್ ಕೊಟ್ಟಿದ್ದಾರೆ ಎಲ್ಲ ಕೊಟ್ಟಿರ್ತಾರೆ. ಸಬ್ಜೆಕ್ಟ್ಸ್ ಕೊಟ್ಟಿರ್ತಾರೆ, ಆರ್ಟ್ಸ್ ಅವ್ರದ್ದು ಸೈನ್ಸ್ ಅವ್ರದ್ದು ಅಂತ ಅಂದ್ಬಿಟ್ಟು ಎರಡು ಲಿಸ್ಟ್ ಬರುತ್ತೆ. ಆರ್ಟ್ಸ್ ಒಳಗಡೆ ಕೂಡ ಕಾಮರ್ಸ್ ಅವ್ರದ್ದು ಇನ್ಕ್ಲೂಡ್ ಆಗಿರ್ತೀರಾ. ಸೊ ಡಿಸ್ಟಿಕ್ ನೇಮ್ ಅಂತ ಕೊಟ್ಟಿರ್ತಾರೆ. ಸೊ ಅರ್ಬನ್ನು ಅಥವಾ ಸೆಂಟ್ರ್ಗಳು ಯಾವ್ಯಾವ್ದು ಇರುತ್ತಲ್ಲ ನಿಮ್ಮದು ಡಿಸ್ಟಿಕ್ಗಳು, ದಾವಣಗೆರೆ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಈ ಥರ ಯಾವ್ಯಾವ್ದು ಡಿಸ್ಟಿಕ್ಸ್ ಏನು ಕೊಟ್ಟಿರ್ತಾರಲ್ಲ ನೀವು ಆಯ್ಕೆ ಮಾಡಿರ್ತೀರಾ, ಅಲ್ಲಿ ಆ ಒಂದು Colleges ಲ್ಲಿ ಎಷ್ಟು ಸೀಟ್ಗಳಿದೆ ಇದ್ರ ಬಗ್ಗೆ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೋಬೋದಾಗಿರುತ್ತೆ. ಎಲ್ಲ ಡಿಸ್ಟಿಕ್ದು ಕೊಟ್ಟಿರ್ತಾರೆ ಅವರು. ಸೊ ನಂತರದಲ್ಲಿ ಅಲ್ಲಿ ನೋಡ್ಕೋಬೋದು ಅರ್ಬನ್ ಅಂತ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ಅರ್ಬನ್ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಸ್ಕ್ರೀನ್ ನೋಡ್ತಾ ಇರ್ತೀರಾ, ಬ್ಯಾಂಗ್ಳೂರ್ ಅರ್ಬನ್ದು. ಪ್ರಮುಖವಾಗಿ ಸೀರಿಯಲ್ ನಂಬರ್ ಅಂತ ಇರುತ್ತೆ, ಇನ್ಸ್ಟಿಟ್ಯೂಷನ್ಸ್ ಕೋಡ್ ಅಂತ ಇರುತ್ತೆ, ಅದೇನು ಮ್ಯಾಟರ್ ಆಗೋದಿಲ್ಲ ಹೆಚ್ಚಾಗಿ. ಪಕ್ಕದಲ್ಲಿ Colleges ನೇಮ್ ಅಂತ ಏನು ಬಂದಿರುತ್ತಲ್ಲ ವಿದ್ಯಾರ್ಥಿಗಳಿಗೆ, ಸೊ ಅಂದರೆ ಇವಾಗ name of the institutions address ಅಂತ ಕೊಟ್ಟಿರ್ತಾರೆ ಅದರಲ್ಲಿ. ಸೊ ಅಂದರೆ ಯಾವ ಕಾಲೇಜು, ಸೊ ಯಾವ ಅಡ್ರೆಸ್ ಯಾವ ವಿಳಾಸದಲ್ಲಿದೆ ಅಂತ ಕೊಟ್ಟಿರ್ತಾರೆ. ಆ ಕಾಲೇಜಲ್ಲಿ ಎಷ್ಟು ಸೀಟ್ಸ್ಗಳಿದಾವೆ ಅನ್ನೋದು ಅಲ್ಲಿ ಮೇನ್ ಬಂದಿರುತ್ತೆ. ಅಲ್ಲಿ ನೋಡ್ಕೋಬೋದು G M two A two B three A three B category one S C S T ಅಂತ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಅದ್ರ ಕೆಳಗಡೆ ಅವ್ರು ಸೀಟ್ಸನ್ನು ಅಲರ್ಟ್ ಮಾಡಿರ್ತಾರೆ ವಿದ್ಯಾರ್ಥಿಗಳಿಗೆಲ್ಲ, ಅಬ್ಸರ್ವ್ ಕೂಡ ಮಾಡ್ಕೋಬೋದಾಗಿರುತ್ತೆ ನಿಮಗೆ. ಸೊ ಇಲ್ಲಿ ಎಕ್ಸಾಂಪಲ್ ನೋಡಿದ್ರೆ ಓ ಟಿ ಅಂತ ಕೊಟ್ಟಿರ್ತಾರೆ, ಹೈದ್ಕರ್ ಅಂತ ಕೊಟ್ಟಿರ್ತಾರೆ. ಕೆಳಗಡೆ ನೋಡ್ಬೋದಾಗಿರುತ್ತೆ ಓ ಟಿ ಅಂತಂದರೆ ಅದರ್ಸ್ ಅಂತ, ಇತರ ವಿದ್ಯಾರ್ಥಿಗಳಿಗೆ ಸೀಟ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಮತ್ತೆ ಹೈದ್ಕರ್ ಅಂದರೆ ಹೈದರಾಬಾದ್ Karnataka ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ರಿಸರ್ವೇಷನ್ ಯಾರು ಹೈದರಾಬಾದ್ Karnataka ದ ಅಪ್ಲೈ ಮಾಡಿರ್ತಾರೆ ಆ ವಿದ್ಯಾರ್ಥಿಗಳು ಆ ಸೀಟ್ಸ್ ಇದೆಯಲ್ವಾ ಆ ಕಾಲೇಜಲ್ಲಿ ನೋಡ್ಕೋಬೋದಾಗಿರುತ್ತೆ. ಮತ್ತೆ ಇಲ್ಲಿ ಅದರ್ಸ್ ಅಂತ ಇದೆಯಲ್ಲ ಅಲ್ಲಿ G M two A two B three A three B category one S C S T ಅಂತ ಕೊಟ್ಟಿರ್ತಾರೆ. ಸೊ ನಿಮ್ಮ ಒಂದು category reservation two A two B three A three B category one S C S ಟಿಲಿ seats almost ಇರೋದಿಲ್ಲ, ಒಂದು ಸೀಟ್ ಎರಡು ಸೀಟ್ ಹೆಚ್ಚಂದ್ರೆ ಇರ್ಬೋದು ಅಷ್ಟೇ. ಬಟ್ ಈಗ ಜಿ ಎಮ್ ಅಲ್ಲಿ ಸೀಟ್ ಇರ್ತದಲ್ಲ, ಆ ಸೀಟ್ಗೆ ಯಾವ ವಿದ್ಯಾರ್ಥಿಗಳು ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಅಂದರೆ ಅಪ್ಲಿಕೇಶನ್ ಹಾಕೋದು ಹೇಗೆ ಜಿ ಎಮ್ಗೆ ಅಂತ ಕೇಳ್ತೀರಿ, ಜಸ್ಟ್ ಆ ಒಂದು ಕಾಲೇಜನ್ನು ನೀವು ಆಯ್ಕೆ ಮಾಡೋದು ಸಾಕಾಗುತ್ತೆ ಅಷ್ಟೇ. ಸೊ ಜಿ ಎಮ್ಗೆ ಸಪ್ರೇಟಾಗಿ ಅಪ್ಲಿಕೇಶನ್ ಅಂತ ಏನಿರೋದಿಲ್ಲ, ಜಿ ಎಮ್ನ ಜಸ್ಟ್ ನೀವು ಆ ಕಾಲೇಜಲ್ಲಿ ಜಿ ಎಮ್ ಸೀಟ್ ಇದೆಯಾ, ಓಕೆ ಜಿ ಎಮ್ಗೆ ಮೂರು ಸೀಟ್ ಕೊಟ್ಟಿದ್ದಾರೆ, ನಾಲ್ಕು ಸೀಟ್ ಕೊಟ್ಟಿದ್ದಾರೆ ಅಂತ ಹಾಕಬೇಕಾಗುತ್ತೆ. ಬಟ್ ಜಿ ಎಮ್ ಹಾಕಿದವ್ರು ಎಲ್ರಿಗೂ ಕೊಡ್ತಾರೆ ಅಂತಲ್ಲ, ಜಿ ಎಮ್ಗೆ ಅಂತ ಒಂದು ಕಟ್ ಆಫ್ ಪ್ರಕಟ ಮಾಡ್ತಾರೆ. ಸೊ ಈಗ two A two B three A three B category one S C S T ಅಂದ್ಬಿಟ್ಟು ಕಟ್ ಆಫ್ ಲಿಸ್ಟ್ ಏನು ಬಂದಿರುತ್ತಲ್ಲ ಅದರಲ್ಲಿ ಮೇಲ್ಗಡೆ ಫಸ್ಟಲ್ಲಿ ಜಿ ಎಮ್ ಕಟ್ ಆಫ್ ಅಂತ ಕೊಟ್ಟಿರ್ತಾರೆ. ಆ ಕಟ್ ಆಫ್ಗಿನ ಜಾಸ್ತಿ ಇದ್ದರೆ ಆ ಕಾಲೇಜಲ್ಲಿ ನಿಮಗೆ ಸೀಟ್ ಇದ್ದರೆ ಸೊ ನಿಮಗೆ ಜಿ ಎಮ್ ಬೇಸ್ ಮೇಲೆ ಕೊಡ್ತಾರೆ. ಸೊ ಈಗ ಎಸ್ ಸಿ ವಿದ್ಯಾರ್ಥಿಗಳಾಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಟು ಬಿ ವಿದ್ಯಾರ್ಥಿ, category one S C S T ಮತ್ತು ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಅವರಿಗೆ ಆ ಕ್ಯಾಟ ಆ ಕಾಲೇಜಲ್ಲಿ ಆ ಕ್ಯಾಟಗರಿಗೆ ಸೀಟ್ಸ್ ಇಲ್ಲ ಅಂದರೆ ಜಿ ಎಮ್ ಪರಿಗಣಿಸ್ತಾ ನೋಡ್ತಾರೆ, ಜಿ ಎಮ್ ಅಲ್ಲಿ ಕೊಡ್ಬೋದಂತ. ಜಿ ಎಮ್ ಅಂತ ಕೊಟ್ಟರು ಕೂಡ ವಿದ್ಯಾರ್ಥಿಗಳಿಗೆ ಅವ್ರೇನು ರಿಸರ್ವೇಷನ್ಸ್ ಇರುತ್ತಲ್ಲ ಎಲ್ಲ ಸೇಮ್ ಇರುತ್ತೆ. ಜಿ ಎಮ್ ಅನ್ನೋದು ಜನರಲ್ ಮೆರಿಟ್ ಅಷ್ಟೇ ವಿದ್ಯಾರ್ಥಿಗಳೇ. ಸೊ ಇಷ್ಟನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಕೋಬೋದಿರುತ್ತೆ ವಿದ್ಯಾರ್ಥಿಗಳಿಗೆ. Colleges ನೇಮ್ ಆಗಿರ್ಬೋದು, ಈ ಥರ ಎಲ್ಲ ಪ್ರಮುಖ ಮಾಹಿತಿಗಳು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಅದನ್ನು ಇಷ್ಟು ನೋಡಿಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಆಪ್ಷನ್ ಎಂಟ್ರಿ ಯಾವ ಥರ ಏನೈತೆ ಅಂತ ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಎಲ್ಲ ಬರ್ತಿರುತ್ತೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ.